ಮಾಡಬೇಕು ಬದಲಾವಣೆ, ಇಷ್ಟು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಯಾರ್ದು ವಿಜಯೇಂದ್ರ ಅಧ್ಯಕ್ಷತೆಯಿಂದ ಇದು ಏನು ನಮ್ಮ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ BJP ನೆಲ ಕಚ್ಚಿದೆ. ಲೋಕಸಭಾ ಕ್ಷೇತ್ರದಲ್ಲಂತರೂ ಹೀನಾಯವಾಗಿ ನಾವು 10 ಮತಕ್ಷೇತ್ರಗಳು ಇವರು ಒಳ ಒಪ್ಪಂದದಿಂದ ಚಾಮರಾಜನಗರ, ತುಮಕೂರಿನಲ್ಲಿ ವಿರೋಧ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಚಿಕ್ಕಬಳ್ಳಾಪುರನಲ್ಲಿ ಕೆಡವಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಕಲಬುರಗಿ, ಬೀದರು, ರಾಯಚೂರು, ಕೊಪ್ಪಳ, Davanagere, ಕೊಪ್ಪಳದಲ್ಲಿ ಅಂತರೂ ವಿಜೇಂದ್ರನ ಒಬ್ಬ ಚೇಲಾದಾನಲ್ಲಿ BJP ಒಳಗೆ.
Davanagere,
ಆತ ರಾಘವೇಂದ್ರ ಹಿಟ್ನಾಳ ಅಣ್ಣ ಆರಿಸಿ ಬರಲಿ ಅಂತೇಳಿ ವಿಜಯೇಂದ್ರ ಜೊತೆ ಡೀಲಿಂಗ್ ಮಾಡಿಕೊಂಡು ಇವತ್ತು ವೀಕ್ ಕ್ಯಾಂಡಿಡೇಟ್ಗೆ ಹಾಕಿ ಕೊಪ್ಪಳ ಸೋತೀವಿ. ಬೀದರ್ ಸೋಲಿಕೆ ಎಲ್ಲ ವಿಜೇಂದ್ರನ ಚೇಲಾಗಳು ಏನು MLA ಇದ್ದರು ಅವ್ರು ಎಲ್ಲರೂ ಈಶ್ವರ ಖಂಡ್ರೆ ಜೋಡ ಒಪ್ಪಂದ ಮಾಡಿ, ಏನಾದರೂ ಈಶ್ವರ ಖಂಡ್ರೆ ಮನೆಯಾಗೆ ಇರ್ತಾರೆ ರಾತ್ರಿ ಮುಂಜಾನೆ 6ಕ್ಕೆ ಹೋಗಿರಿ ಎಲ್ಲ ವಿಭೂತಿ ಹಚ್ಕೊಂಡು ಕೂತಿರ್ತಾರೆ, ನಾವು ವೀರಶೈವರು ನೀವು ವೀರಶೈವರು ಅಂತೇಳಿ. ದಾವಣಗೆರೆ ಅಂತೂ ಜೀವಂತ ಸಾಕ್ಷಿ. ಇವತ್ತು ಯಾರು ಮಲ್ಲಿಕಾರ್ಜುನಪ್ಪ ಅಂತೇಳಿ ಸಿದ್ದೇಶ್ವರ ಏನು ಲೋಕಸಭಾ ಸದಸ್ಯರು, ಅವ್ರ ತಂದೆಯವರು ಲೋಕಸಭಾ ಸದಸ್ಯರು ನನ್ನ ಜೊತೆಗಿದ್ದರು. ಅವರು ಕರ್ನಾಟಕದಲ್ಲಿ ಮೊದಲು ಯಡಿಯೂರಪ್ಪಗೆ ಕಾರ್ ಕೊಟ್ಟು ದುಡ್ಡು ಕೊಟ್ಟು ಪಾರ್ಟಿ ಕಟ್ಟಲಿಕ್ಕೆ ದೊಡ್ಡ ಸಹಾಯ ಮಾಡಿದವ್ರು ಯಾರಪ್ಪ ಅಂದರೆ ಸಿದ್ದೇಶ್ವರ ತಂದೆ ಜಿ ಮಲ್ಲಿಕಾರ್ಜುನಪ್ಪನವರು. ಅವ್ರ ಸೊಸೆಯನ್ನು ಸೋಲಿಸಿದ್ರು ಇದೇ ವಿಜಯೇಂದ್ರ. ಈಗ ಮೊನ್ನೆ ಹೇಳ್ಯಾರಲ್ಲ ಒಬ್ಬ ಕಾಂಗ್ರೆಸ್ಸಿನ ಶಾಸಕರೇ ಡೀಲಿಂಗ್ ಮಾಡ್ಕೊಂಡಾನ ನಮ್ಮ ಒಬ್ಬ ಯಾವನೋ ಅವನು ವಿಜಯೇಂದ್ರನ ಚೇಲಾತ ಮಾಡಿಕೊಂಡು ಮತ್ತು ಅವ್ರು ಇಲೆಕ್ಷನ್ ಮಾಡ್ಯಾರ, ಕೋಟಿಗಟ್ಟಲೆ ಹಣ ತೊಗೊಂಡಾರ. ಅವನೇ ಹೇಳ ಯಾರು ಯಾವಾಗ ಎಟ್ಟೆಟ್ಟು ಕೊಟ್ಟು ರೊಕ್ಕ ಅನ್ನೋದು ಹೇಳ್ತೀನಂತೆ, ಯಾವ ದೇವಸ್ಥಾನ ಆದರೂ ಹೋಗ್ಲಿಕ್ಕೆ ತಯಾರದೇನಂತ ಹೇಳ್ಯಾರ. ಯಾರು ಅವ್ರು? ಚನ್ನಗಿರಿ MLA Basavaraju, ಹಾಂ
Shivaganga Shivaganga
Shivaganga Basavaraju ಅವ್ರು ಹೇಳ್ಯಾರ. ಮತ್ತು ಇಟ್ಟೆಲ್ಲ ಇದ್ದ ಮ್ಯಾಗನು ವಿಜಯೇಂದ್ರ ನಾವು ಮುಂದುವರ್ಸ್ತೀವಿ ಅಂದ್ರೆ ಅದೇನೋ ಆತ್ಮಾಹುತಿ ಮಾಡ್ಕೊಂಡಂಗೆ BJP. ಈಗ ಹೆಂಗೆ ಭಯೋತ್ಪಾದಕರ ಮೈಗೆ ಬಾಂಬ್ ಹಾಕ್ಕೊಂಡು ತಾವೇ ಸ್ಫೋಟ್ ಮಾಡ್ಕೋತಾರಲ್ಲ, ಹಂಗೆ BJPಗೆ ಅದು ಬೇಕಾಗಿತ್ತಂದ್ರೆ ವಿಜಯೇಂದ್ರನ ಯಡಿಯೂರಪ್ಪನ ಮಾತು ಕೇಳಿ ಮುಂದುವರ್ಸಲಿ.
ಜೋಶಿ ಅವರ ನೇತೃತ್ವದಲ್ಲಿ ಎರಡನೇ ಸುತ್ತಿನ ಮಾತುಕತೆ ನಡೀತಾ ಇದೆ. ಏನು ತಟಸ್ಥರು ಮತ್ತು ಏನು ಅತೃಪ್ತರು ಸಭೆ ನಡೆಸಿ ಸಾಮೂಹಿಕ ನಾಯಕತ್ವ ಹೋಗ್ಬೇಕಂತೇಳಿ ಒಂದು ಸಭೆ ಆಗಿದೆ ಬೆಂಗಳೂರಲ್ಲಿ.
ಹೌದು ನೋಡ್ರಿ, ಈ ಮನುಷ್ಯ ಈ ವಿಜಯೇಂದ್ರ ಇವ ಹುಡುಗ ಯಾರ ಜೊತೆನೂ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು ಹಿರಿಯರು. ನಾವೆಲ್ಲ ಮೊನ್ನೆ ಒಬ್ಬ ಶಿವರಾಜ್ ತಂಗಡಗಿ ಮಂತ್ರಿ ಹೇಳ್ಯಾರಲ್ಲ, ವಿಜಯೇಂದ್ರ ಕಣ್ಣು ಬಿಡೋಕ್ಕಿಂತ ಮೊದಲು ನಾವು ಪಾರ್ಟಿ ಕಟ್ಟಿವ್ರಿ ಕರ್ನಾಟಕದಲ್ಲಿ. ಬರೀ ನಮ್ಮ ಅಪ್ಪ ಕಟ್ಟ್ಯಾನ, ನಮ್ಮ ಅಪ್ಪ ಸೈಕಲ್ ಹೊಡೆದಾನ, ನಿಮ್ಮ ಅಪ್ಪ ಸೈಕಲ್ ಅಲ್ಪ ನಾವು ಸೈಕಲ್ ಹೊಡೆದೀವಿ, ನಮಗೇನು ಬಲ್ಲ ನಾನು ನಡೆ ಹೆಲಿಕಾಪ್ಟರ್ ಇತ್ತೇನೋ ಅವಾಗ. ಹಾಂ, ಚಿತ್ರದುರ್ಗ ಸ್ವಾಮಿ ನೀವು ಪಾರ್ಟ್ನರ್ಶಿಪ್ನ ತೊಗೊಂಡು ಹೆಲಿಕಾಪ್ಟರ್ ನಮ್ಮಲ್ಲಿ ಇರಲಿಲ್ಲ. ಹಾಂ, ಚಿತ್ರದುರ್ಗ ಸ್ವಾಮಿ ಜೋಡ ಇರ್ದು ಹೆಲಿಕಾಪ್ಟರ್ ಇತ್ತೊಂದು. ಈಗ ಅವ್ನು ಸ್ವಾಮಿನ ಒಳಗೆ ಕಳ್ಸಿದ್ರು ಬಿಡ್ರಿ, ಅವ ಏನು ಮಾಡೋದತ್ತ. ಈಗ ಯಡಿಯೂರಪ್ಪನೂ ಅದೇ ಕೇಸ್ನಾಗ್ಯದ, ಸೇಮ್ ಕೇಸೇ ಇದೆ ಎರಡು. ಅದಕ್ಕೆ ನಾನು ಹೇಳ್ತೇನೆ, ಕರ್ನಾಟಕದಲ್ಲಿ BJP ಉಳಿಸ್ಬೇಕಾದ್ರೆ ಯಡಿಯೂರಪ್ಪ ಕುಟುಂಬದಿಂದ BJP ಮುಕ್ತ ಆಗೋದು. ಇಲ್ಲಾಂದ್ರೆ ಕರ್ನಾಟಕದಲ್ಲಿ BJPಗೆ ಭವಿಷ್ಯ ಭಾಳ ಕಡಿಮೆ ಇದೆ.
ಯತ್ನಾಳ್ರನ್ನ ವಾಪಸ್ ಬಿಜೆಪಿ ಕರೆತರ್ಬೇಕಂತ ಹೇಳಿ ಹಲವಾರು ಜನರು ಪರೋಕ್ಷವಾಗಿ ತೆರೆಮರೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾಡಿ ನೋಡ್ರಿ, ಮಾಡೇ ಮಾಡ್ತಾರೆ. ಯಾಕಂದ್ರೆ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ಗಟ್ಟಿದ್ವಿ ನಾವೇ. ವಿಜೇಂದ್ರ ಅಂದ್ರೆ ಹಿಂದುತ್ವ ಕಾರ್ಯಕರ್ತರಿಗೆ ಏನಾರು ಆದಾಗ ಹೋಗಿ ಏನಾರು ಮಾಡ್ಯಾಂತ ಎಲ್ಲರೂ ವಿಧಾನಸಭಾದಾಗ ಹಿಂದೂಗಳ ಪರವಾಗಿ ಮಾತಾಡ್ಯಾನ. ಒಂದು ಇಂಟರ್ವ್ಯೂ ಒಳಗೆ ಹೇಳ್ತಾನೆ, DK Shivakumar ನಾವು ಬಿಸ್ನೆಸ್ ಪಾರ್ಟ್ನರ್ ಅದು ಅಂತ ಹೇಳ್ತಾರೆ. ಅಂದಾಗ ಇವರೆಲ್ಲ ಹೊಂದಾಣಿಕೆ ಒಳೊಪ್ಪಂದ ಮಾಡ್ಕೊಂಡ್ರು BJP ಕಾರ್ಯಕರ್ತರು ಇವತ್ತು ಸಾಯ್ಲಕತ್ತಾರೆ, ಕೇಸ್ ಹಾಕ್ಲಕತ್ತಾರೆ. ಈಗ ನನ್ನ ಮ್ಯಾಗ 58 ಕೇಸ್ ಹಾಕಿದ್ರು. ಮೊನ್ನೆ ಮತ್ತೊಂದು ಕೇಸ್ ಹಾಕಿದ್ರು ಬಿಜಾಪುರ್ನಾಗ. ತಹಸೀಲ್ದಾರ್ ಕಡೆ ನನಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಬಾರ್ದು, ರೌಡಿ ಸೀಟ್ನಾಗ ಹಾಕಬಾರ್ದು ಅಂತ ಕೇಳ್ತಾರೆ. ನಾನು ನೀವು ಹೈಕೋರ್ಟಿನ ಆರ್ಡರ್ ತೋರಿಸ್ತೀನಿ, ನಿಮ್ಗೆ ಇಟ್ಟು ಚೀಮಾರಿ ಹಾಕ್ಯಾರ ತಹಸೀಲ್ದಾರ್ಗೆ ಮತ್ತು ಇಲ್ಲಿ ಅವ್ರ ಅಧಿಕಾರಿಗಳಿಗೆ. ನಿಮ್ಮ ಮಾನ ಮರ್ಯಾದೆ ಐತೇನೋ, ಇಂತಿಂಥ ವರ್ಡ್ ಉಪಯೋಗ ಮಾಡ್ಯಾರ ಹೈಕೋರ್ಟ್ ಜಡ್ಜು. ಈ ವ್ಯಕ್ತಿ ಬಗ್ಗೆ ನೀವು ಹಿಂಗೆಲ್ಲ ಇದು ಮಾಡಿರಿ, ಎಲ್ಲ ಕೇಸ್ ಖುಲಾಸೆ ಆಗ್ಯಾವ. ಅಂಥ ಕೇಸು ನರೇಂದ್ರ ಮೋದಿಯವ್ರು ಪ್ರಧಾನಮಂತ್ರಿ ಆಗಾಗ ನನ್ನ ಮ್ಯಾಗ 26 ಕೇಸ್ ಹಾಕಿದ್ರು. ಎಲ್ಲ ಕೇಸುಗಳು ಅಕ್ವಿಟ್ ಆಗ್ಯಾವ, ಎಲ್ಲನೂ ನಿರ್ದೋಷ ಅಂತೇಳಿ ಎಲ್ಲನೂ ನಾವು ಬಿಡುಗಡೆ, ಅವು ಸಹಿತ ಕೇಸ್ ಸೇರಿಸಿ 58 ಅಂತೇಳಿ. ಅಂದ್ರೆ ಇವ್ರ ಬಳಿ ಮಾಹಿತಿ ಇಲ್ಲ. ಈಗ ಹೊಸದಾಗಿ ಏನು DG IGP ಬಂದಾರಲ್ಲ, ಸಲೀಮ್ ಅಂತ ಬಂದಾರ, ಯಾರು ಇನ್ಚಾರ್ಜು. ಅವ್ರು ಮೊದಲು ಕೆಲಸ ಏನು ಮಾಡಿದ್ರು ಅಂದ್ರೆ ಚಾರ್ಜ್ ತೊಗೊಂಡೇ ಯತ್ನಾಳ ವಿರುದ್ಧ ಎಷ್ಟು ಕೇಸ್ ಅದಾವ. ಸಲೀಮ್ ಅಂದ್ಕೊಳ್ಳೇನು ಮತ್ತು ಅವ್ರು ಮಾಡೋರಲ್ಲ. ಮುಸ್ರಪ್ಪ ಸಲೀಮ ಬಂದ್ರೆ ಮತ್ತೆ ಇದೇ ಕೆಲಸ ಆಗೋದು. ಹಾಂ, ಪರ್ವೇಜ್ ಮುಸ್ರಪ್ಪನಾಗ ನನ್ನ ಮ್ಯಾಗ ಅವ್ರಿಗೆ ಪ್ರಯತ್ನ ಮಾಡ್ಯಾರ. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಗರಂ ಆಗ್ಯಾರ, ಏನು ನೀವು ಕೇಸ್ ಸರಿಯಾಗಿ ಯತ್ನಾಳನ ಎಲ್ಲ ಕೇಸ್ ಬಿಟ್ಟು ಹೋಗಲ್ಲ, ಇದು ಹೆಂಗಿದು ಅಂತೇಳಿ. ಅಂದ್ರೆ ಎಷ್ಟು ಟಾರ್ಗೆಟ್ ಇಡ್ಲಾಕತ್ತಾರ ನಮ್ಮ ಇವ್ರ ಮ್ಯಾಗ, ಯಾರು ನಮ್ಮ ಬ್ರಿಗೇಡದ್ದು ಸೂಲಿಬೇಲಿ ಅವ್ರ ಮ್ಯಾಗ, ಮಲಿನ ಪ್ರಮೋದ್ ಮುತಾಲಿಕರ ಮ್ಯಾಗ, ಅನಂತಕುಮಾರ್ ಹೆಗಡೆ ಮ್ಯಾಗ, CT Ravi ಮ್ಯಾಗ ಮತ್ತು ನಮ್ಮ ಪ್ರತಾಪ್ ಸಿಂಹ ಮೇಲೆ ಟಾರ್ಗೆಟ್. ಕರ್ನಾಟಕದಾಗ ಇರೋರು ನಾವು, ವಿಜಯೇಂದ್ರ ಟಾರ್ಗೆಟ್ನಾಗಿಲ್ಲ. ಯಾಕಂದ್ರೆ ಅವರು ಮುಸ್ಲಿಮರು, ನಾವು ಅಣ್ತಂಬ್ರ ಅಂತ ಹೇಳ್ತಾನೆ ನಾವು ವಿಜಯೇಂದ್ರ. ನಾವು ಆಯ್ತು, ನಮ್ಮ ತಂದೆಯವ್ರು ಆಯಿತು, ನಾವು ಇಂಟ್ರಿ ನೋಡ್ರಿ ಹೇಳಿವು. ಅಂದಾಗ ಕರ್ನಾಟಕದ BJP ಪಕ್ಷ ಹಿಂದೂ ಕಾರ್ಯಕರ್ತರ ರಕ್ಷಣೆ ಆಗ್ಬೇಕಾದ್ರೆ ಮೊದಲು ವಿಜಯೇಂದ್ರ ಏನು ಅಧ್ಯಕ್ಷ ಸ್ಥಾನದಿಂದ ತೆಗೆದ್ಬೇಕು.
ಈಗ RSS Dattatreya
ಸರ್, ಈಗ ತಮ್ಮ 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 ಟೀಮ್ ಏನಿದೆ ಅದನ್ನು ಹೊಡಿಬೇಕು ಅಂತ ಹೇಳಿ ಇವರಿಗೆ ಲಿಂಬಾವಳಿಯವರಿಗೆ ಕನ್ವಿನ್ಸ್ ಮಾಡೋದು, ಕರೆಯೋದು, ಮ್ಯಾನೇಜ್ ಮಾಡಿಸೋದು.
ನಮ್ಮ ಟೀಮ ಭಾಳ ದೊಡ್ಡದೈತಿ. ನೀವು ತಟಸ್ಥತೆಯನ್ನು ಮಾಧ್ಯಮದವ್ರು ಹೇಳ್ತಿದ್ರೆ ಅವರು ವಿಜಯೇಂದ್ರ ವಿರುದ್ಧ ಅದಾರ, ನಾವು ಎಲ್ಲ ವಿರುದ್ಧ ಅದ. ಬಸವರಾಜ ಬೊಮ್ಮಾಯಿ ವಿರುದ್ಧ ಅದ, ಆರ್ ಅಶೋಕ್ ವಿರುದ್ಧ ಅದ, ಅಶ್ವಥ್ ನಾರಾಯಣ ವಿರುದ್ಧ ಅದ, CT Ravi ಒಳಗಿಂದ ಒಳಗೆ ವಿರುದ್ಧ ಅದಾನೆ, ಮ್ಯಾಗ ಮತ್ತೆ ಟ್ಯಾನ್ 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 ನಾಟಕ ಮಾಡ್ತಾನೆ.
ಇಂಥ ನಾಟಕ ಕಂಪ್ನಿ ಮಾಡೇ ಇಂಥವ್ರು ಆರಿಸಿ ಬರ್ತಾರೆ, ಇಂಥವ್ರನ್ನ ಅಧ್ಯಕ್ಷ ಮಾಡ್ಯಾರ. ನಾವು ಗಟ್ಟಿಯಾಗಿ ನಿಂದಿರಲಿಲ್ಲ. ರಮೇಶ್ ಜಾರಕಿಹೊಳಿ ನಮ್ಮ ಜೋಡೇನೆ ಅದಾರ ಈಗಾದರೂ. ಕುಮಾರ ಬಂಗಾರಪ್ಪ ನಾವೆಲ್ಲ ಒಂದೇ ಇದೀವಿ ರೀ. ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಅಟ್ಟೆ. ನಾವು ಭೇಟಿ ಆಗ್ತೀವಿ, ಮಾತಾಡ್ತೀವಿ. ಈಗಿನ ಕೆಲವೇ ಒಂದು ವಾರನಾಗ ನಾವು ಬೆಳಗಾವ್ದಾಗ ಮತ್ತೆ ಸೇರ್ಲಾಕತ್ತೀವಿ.
ನಮ್ಮ ಕಣ್ಣಿಗೆ ಕಾಣೋಂಗ್ ಸೇರ್ರಿ ಅಂತ.
ನಿಮ್ಮ ಕಣ್ಣಿಗೆ ಈ ಸಲ ಬೆಳಗಾವ್ದಾಗ ಸೇರೋದು ನಿಮ್ಮ ಕಣ್ಣಿಗೆ ಕಾಣಕ್ಕೆ ಸೇರೋಕತ್ತೀವಿ.
ಈಗ
ಅಂದ್ರೆ ಅವರಿಗೆ ಕನ್ವಿನ್ಸ್ ಮಾಡತ್ತಾರಂತ ಸರ್, ನೀವು ಹಿರಿಯ ನಾಯಕರಿದ್ದೀರಿ, ಗುರ್ಸ್ಕೋಬೇಡಿ, ಈ ಕಡೆ ಬರ್ರಿ ಅಂತೇಳಿ.
ನಮಗೇನು ಭಯ ಇಲ್ಲ.
ಅಂದ್ರೆ ಟೀಮ್ ಹೊಡಿಯೋದಕ್ಕೆ ಇಂಡೈರೆಕ್ಟ್, ಟೀಮ್ ಹೊಡಿಯೋಕೆ ಇಂಡೈರೆಕ್ಟಾಗಿ ಅಂತ.
ಈಗ ನೆನಪಾಗೈತೆ ಹಿರಿಯ ನಾಯಕರು. ಪಾಪ ಯಾರು ಜಾರಕಿಹೊಳಿದು CD ಬಿಡುಗಡೆ ಮಾಡಿಸಿದಾರೆ ಯಾರು? ವಿಜಯೇಂದ್ರ. ಇಂಥ ಹಲ್ಕ ಕೆಲಸ ಮಾಡ್ತಾರ? DK Shivakumar ಇವರು ಕೂಡಿ ಏನು ಮಾಡಿದ್ರು? ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರ? ಹಾಂ, ಕುಮಾರ ಬಂಗಾರಪ್ಪ ಏನು ಮಾಡಿದರು? ಅಂದರೆ ಎಲ್ಲ ಹಿಂದುಳಿದ ಜನಾಂಗದ ನಾಯಕರುಗಳನ್ನು, ಪರಿಶಿಷ್ಟ ಜಾತಿಯಲ್ಲಿ ಲಿಂಬಾವಳಿ ಇರ್ಬೋದು, ನಮ್ಮ ಹಿಂದುಳಿದ ವರ್ಗದ ಕುಮಾರ್ ಬಂಗಾರಪ್ಪ ಇರ್ಬೋದು, ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಇರ್ಬೋದು. ನಾ ಎಲ್ಲರ ಕಾಂಪಿಟೇಷನ್ ಆಗ್ತೀನಿ, ನನ್ನ ಮಗ ನಾನು ತನ್ನ ಮಗ ಅಂತೇಳಿ ಯಡಿಯೂರಪ್ಪ ನನ್ನ ಮಣ್ಣು ಕೊಡ್ಕೊತ ಬಂದ. ನಾನಾಗಿ BJP ಯಾವಾಗಲೂ ಬಿಟ್ಟು ಹೋಗಲ್ಲ. ಯಡಿಯೂರಪ್ಪ ತನ್ನ ಮಗನ ಭವಿಷ್ಯ ತನ್ನ ಸಲುವಾಗಿ ಯತ್ನಾಳ್ ಪಾಪ್ಯುಲರ್ ಲೀಡರ್ ಅದಾನ, ಎಲ್ಲರೂ ನಾಳೆ ನನ್ನ ಮಗ ಕೂತಾಗ್ತಂತ ಮೊನ್ನೆ ಅತ್ತು ಕರೆದು ಯತ್ನಾಳ್ ನೀವು ಹೊರಗೆ ಹಾಕ್ಲಿಕ್ಕಂದ್ರೆ ನಾನು ಉಪವಾಸ ಬಿದ್ದು ಸಾಯ್ತೀನಿ, ಇಂಥೆಲ್ಲ ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಹೇಳ್ತಾನೆ ರೀ. ಅದಕ್ಕೆ ಈಗ BJP ಆಫೀಸ್ನಾಗ ಬಂದು ಕುಂಡ್ರಲಕತ್ತಾನ ತನ್ನ ಮಗನ ಕುರ್ಚಿ ಸಲುವಾಗಿ, BJP ಉದ್ಧಾರಕ್ಕಲ್ಲ. ಖರೇ ಬಿ ಯಡಿಯೂರಪ್ಪಗೆ BJP ಒಳ್ಳೇದಾಗಬೇಕಾಗಿದ್ರೆ ಅವನ ಮಗನ ರಾಜೀನಾಮೆ ಕೊಟ್ಟು ಯಡಿಯೂರಪ್ಪ ರಾಜಕೀಯ ನಿವೃತ್ತಿ ತಗೋ. ಭಾಳ ಗಂಭೀರ ಕೇಸ್ ಅದಾವ ಯಡಿಯೂರಪ್ಪ ಮೇಲೆ. ವಿಜಯೇಂದ್ರ ಮೇಲೆ ಗಂಭೀರ ಕೇಸ್ ಅದಾವ. ಏನು ಇಡಿದು ಮೊನ್ನೆ ಹೋಗಿದ್ರಲ್ಲ, ಇಡಿ ಕೇಸಿಗೆ ಹೋಗಿದ್ರು, ಖಾಸಗಿ ಕೆಲಸ ದಿಲ್ಲಿಗೆ ಹೋಗಿಲ್ಲ, ಇಡಿ ಅವ್ರು ಕರೆಸಿದ್ರು, ನಿಮ್ಮ ಅಪ್ಪನ ಸೈಟ್ ಡೂಪ್ಲಿಕೇಟ್ ಮಾಡಿ ಅಲ್ಲಪ್ಪ ಇದು ಎಲ್ಲ ಪ್ರೂಫ್ ಸಿಕ್ಕಾವ, ಜೈಲಿಗೆ ಹೋಗ್ತಾರವ್ರು. ಅದಕ್ಕೆ ಸುಮ್ಮನೆ ರಾಜಕೀಯದಿಂದ ದೂರ ಆಗ್ಬೇಕು. ಭಾಳ ಒಂದು ಕ್ಷೇತ್ರಕ್ಕೆ MLA ಆಗಲಿ ಬಿಟ್ಟು ರಾಜ್ಯಾಧ್ಯಕ್ಷರು ನಾನೇ, ರಾಜ್ಯದ ಮುಖ್ಯಮಂತ್ರಿ, ಉಳ್ಕಿದವ್ರು ಏನು ಮಾಡ್ಬೇಕು ನಾವೆಲ್ಲ? ಪಾರ್ಟಿಗೆ ಅವರೊಬ್ಬನೇ ಅಟ್ಟೆ ಕಟ್ಟ, ಅವ ಒಬ್ಬನೇ ಸೈಕಲ್ ಇರ್ತಾನ, ನಾವು ಸೈಕಲ್ ಮ್ಯಾಗ ಅಡ್ಡಾಡಿವಿ, ನಾವೇನೋ ನೋಡ ಅವಾಗೇನು ಹೆಲಿಕಾಪ್ಟರ್ ಇದ್ದು ಅಂತ ಸುಮ್ಮನೆ ಕತಿ ಹೊಡಿತಾರೆ ಹೊಳ್ಳಿ ಮೇಲೆ.
ಸರ್, ಈಗ RS Dattatreya Hosabale ಅವರು ಈಗ ಜಾತ್ಯತೀತತೆ ಮತ್ತು ಸಮಾಜವಾದ ಸಂವಿಧಾನದಲ್ಲಿ ಇರಬಾರ್ದು, ಒಂದು ಚರ್ಚೆ
ಜಿಲ್ಲಾ
ನೋಡ್ರಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲ ಒಂದು ಏನು ಪೀಠಿಕೆ ಬರೆದಾರಲ್ಲ, ಅದರಲ್ಲಿ ಜಾತ್ಯತೀತ ಇಲ್ಲ, ಸಮಾಜವಾದ ಇಲ್ಲ.
ಆಗ್ಬೇಕಂತ ಹೇಳಿದ್ರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಮೂಲ ಏನು ಸಂವಿಧಾನದ ಮೂಲ ಪುಟ ಏನಿದೆ ಅದು ಏನು ಅವ್ರು ಬರ್ದಾರ ಅದು ಅಷ್ಟೇ ಇರ್ಬೇಕಂತ ನಮ್ಮದು RSSನವರು ನಮ್ಮ ಏನು ಇವರು ದತ್ತಾತ್ರೇಯಜಿ ಹೊಸಬಾಳೆಜಿ ಅವರು ಅದನ್ನು ಹೇಳ್ಯಾರ. ಅದು ಸತ್ಯ ಇದೆ, ನಮ್ಮದು ಎಲ್ಲ ಅದಕ್ಕೆ ಬೆಂಬಲ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ನಾ ಅದನ್ನು ವಿಧಾನಸಭೆದಾಗ ಹೇಳೀನಿ, ನಾವು ಅದಕ್ಕೆ ತಕರಾರು ಮಾಡಿದೆವು. ನಮ್ಮ ಸ್ಪೀಕರ್ ಅದು ನಮ್ಮ ಕಡೆ ಓದಿಸ್ಲಾಕತ್ತಿದ್ರು, ನಾವು ಓದೋದಿಲ್ಲ ಅಂತ ಹೇಳಿದ್ವಿ. ಈ ಶಬ್ದಗಳೇ ಇಲ್ಲ ಅಂಬೇಡ್ಕರ್ ಅವ್ರು ಬರ್ತಿದ್ದು. ಇವರೆಲ್ಲ ತಿದ್ದಿ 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 ಸುಮಾರು ನೂರಾರು ಸಲ ತಿದ್ದಾರ ನಮ್ಮ ಸಂವಿಧಾನ. ಅಂಬೇಡ್ಕರ್ ಅವರಿಗೆ ಅಪಮಾನ ಹೆಚ್ಚು ಮಾಡೋದ್ರೆ ಕಾಂಗ್ರೆಸ್ನವರು. ಕಾಂಗ್ರೆಸ್ಗೆ ಯಾರು ಸೇರ್ತಾರ ಅವ್ರು ಬೆಂಕಿ ಮನ್ಯಾಗ ಸೇರಿದಂಗೆ ಅಂತ ಅಂಬೇಡ್ಕರ್ ಹೇಳ್ಯಾರ. ಅಂಬೇಡ್ಕರ್ ಭಾರತ ರತ್ನ ಕೊಡಲಿಲ್ಲ. ಅಂಬೇಡ್ಕರ್ ರಾಜೀನಾಮೆ ಕೊಟ್ಟು ಅವ್ರನ್ನ ಹೊರಗೆ ಹೋಗಂಗೆ ಮಾಡಿದ್ರು. ಕೆಲವೊಂದು ಕಾನೂನುಗಳನ್ನು ತರಬೇಕಂತ ಮಾಡಿದ್ರು. ಅಂಬೇಡ್ಕರ್ಗೆ ಹೆಚ್ಚು ಅಪಮಾನ ಈ ದೇಶನಾಗ ಯಾರು ಮಾಡಿದ್ರೆ ಕಾಂಗ್ರೆಸ್. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, ಮೂಲ ಭಾರತೀಯ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರ ಏನು ಅವರು ಬರೆದಂಥ ಹಸ್ತಾಕ್ಷರಗಳಿಂದ ಬರೆದಂಥ ಪೀಠಿಕೆ ಅದೇ ಇರಬೇಕು, ಅದರಲ್ಲಿ ಯಾವುದೇ ತಿದ್ದುಪಡಿ ಆಗಬಾರ್ದು. ಇದಕ್ಕೆ ನಾನು ಸಮರ್ಥನೆ ಮಾಡ್ತೇನೆ.
ಸರಿ, ನಾಳೆ ನಗರ ಕ್ಷೇತ್ರದಲ್ಲಿ ಒಂದು ROB inauguration ಭೂಮಿ ಪೂಜೆ ಕಾರ್ಯ ಮಾಡ್ತಾರೆ ಸಂಸದರು.
ಎಲ್ಲಿ
ತಮ್ಗೆ ಇಲ್ಲಿ ಗಣೇಶ್ ನಗರ ಸರ್, ತಮ್ಗೆ ಆಹ್ವಾನ ಇದೆ ಹೇಗೆ ಅಂತ ಸರ್?
ನೋಡಿರಿ, ಸರ್ಕಾರಿ ಕಾರ್ಯಕ್ರಮ ಇದ್ರೆ ನಾವು ಹೋಗ್ತೀವಿ. ಸುಮ್ಮನೆ ಎಲ್ಲರೂ ಹೋಗಿ ಒಂದು 8-10 ಲಪುಟ್ರು ತೊಗೊಂಡು ಹಾ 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 ಮಾಡಿ ಅಂಥದಕ್ಕೆಲ್ಲ ಹೋಗೋದಿಲ್ಲ. ಅಲ್ಲಿ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಜಂಟಿಯಾಗಿತ್ತು ಅಂದ್ರೆ MLAನೇ ಅಧ್ಯಕ್ಷತೆ ಇರ್ತದೆ. ಸುಮ್ಮನೆ ಲಪುಟ್ರು ತೊಗೊಂಡ ಹೋಗೋಣ, ಒಂದು ರಿಬ್ಬನ್ ಕತ್ತರಿಸಿ ಅಂತಂದ್ರೆ ಅದಕ್ಕೆ ಹೋಗೋದಿಲ್ಲ.
ಮೊನ್ನೆ ROB inauguration ಆಯ್ತಾರೆ ಜುಮ್ನಾಳ್ದು.
ಅದು ಯಾರು ಅದು ಅಧಿಕೃತ ಅಲ್ಲ. ಅದು ರೈಲ್ವೆ ಇಲಾಖೆ ಅಧಿಕಾರಿಗಳು ಇದ್ರೇನ್ರಿ ಅಲ್ಲಿ?
ಇಲ್ಲ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೇಕಲ್ರಿ, ಆ ಭಾಗದ ಶಾಸಕರು ಇರ್ಬೇಕಲ್ರಿ. ಯಾವ ಶಾಸಕ ಇದ್ರಪ್ಪ ಅದ್ರಾಗ? ಯಾರೋ ಒಬ್ರು ಗ್ರಾಮ ಪಂಚಾಯತ್ ಮೆಂಬರ್ ಇದ್ದಾಗ ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದ್ದಾನೆ ಹೇಳ್ರಿ. ನೀವು ಹೋಗ್ತೀರಿ, ಹೋಗಿ ಸುಮ್ಮನೆ ಒಂದು ಲಪುಟ್ರನ್ನ ಒಂದು ನಾಲ್ಕು ತೊಗೊಂಡು ಅವು ಗ್ರಾಮ ಪಂಚಾಯತಿಗೆ ಆರಿಸಿ ಬರಲಾರ್ದು ಭಾಷಣ ಮಾಡ್ತಾವಲ್ಲಿ.